ಕತೆ ಚಿತ್ರಕತೆ ಸಂಭಾಷಣೆ ಪರಿಕಲ್ಪನೆ ಎವ್ರಿಥಿಂಗ್ ಈಸ್ ಗುರುಪ್ರಶ್ನ ನಮ್ಮಪ್ಪ ತುಂಬ ದುಡ್ಡು ಕೊಟ್ಟಿದ ಮನೆಯವ್ರಿಗೆ ಅನ್ನೋ ಮನೆಯಲ್ಲಿ ಬೆಳೆದವನು ಅವನು ತುಂಬ ಒಳ್ಳೆಯದಾಗಬೇಕು ಅನ್ನೋದು ನನ್ನ ಒಂದು ಅಭಿಲಾಷೆ ತುಂಬ ಜನ ಒಳ್ಳೆ ಸಣ್ಣ ಪ್ರಾಯದಲ್ಲಿ ಆಗಬೇಕು ಅಂತ ಆಸೆ ಕೊಡ್ತಾರೆ ಸಣ್ಣ ಪ್ರಾಯದಲ್ಲಿ ನಾನೊಬ್ಬ ನಿರ್ಮಾಪಕ ಆಗಬೇಕು ಅಂತ ಆಸೆ ಸುಮಾರು ನಮ್ಮನೆ ಅಂಗಳದಲ್ಲಿ ಪಾಠ ವರ್ಷ ಬಿಡೋದು ಹಾಗಾಗಿ ಸಂಪೂರ್ಣವಾಗಿ ಏನಂದರೆ ನನ್ನ ನಂಬಿಕೆ ಇರಲಿಲ್ಲ ಅವನ ನಂಬಿಕೆ ಬಂತು ನಮ್ಮ ಕೊಟ್ಟಿದ್ದು ಈ ನಾನು ಸಾಮಾನ್ಯವಾಗಿ ಬಂದ ನಟನಾದರೆ ಆಗುವ ನಾನು ಕಥೆಯನ್ನು ಸಂಭಾಷಣೆಯನ್ನು ತಿಳ್ಕೊಳ್ಳೋದು ಲೆಫ್ಟ್ ಆನ್ ದ ಡೈರೆಕ್ಟರ್ ಯಾಕಂದರೆ ಅವರು ನಾನು ಯೂಸ್ ಮಾಡ್ತಾರೆ ಅನ್ನೋ ಪಾಠ ಹಾಗಾಗಲು ಆ ನಂಬಿಕೆ ಇದೆ ಹಾಗೆ ಗುರು ಆಲ್ರೆಡಿ ಎರಡು ಪಿಕ್ಚರ್ ಪ್ರೂವ್ ಮಾಡೋಯ್ತು ಈಗ ಮೂರನೇ ಪಿಚ್ಚರು ತುಂಬ ಚೆನ್ನಾಗಿ ಸಂತೋಷ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿದೆ ಪ್ರತಿ ಪ್ರತಿಯೊಂದು ಕೂಡ ಅದು ಅವರ ಇದ್ದಂಥ ಸಿನಿಮಾ ನಾನು ಜಸ್ಟ್ ಆ್ಯನ್ ಆ್ಯಕ್ಟರ್ ಬಣ್ಣ ಅಚ್ಚಿ ಆ್ಯಕ್ಟ್ ಮಾಡಿ ನಾನು ಕೊಟ್ಟಂಥ ಪಾತ್ರವನ್ನು ಮಾಡಿದ್ದೀನಿ ನನ್ನ ಪ್ರಕಾರ ನನ್ನ ಪಾತ್ರಕ್ಕೆ ನಾನು ತುಂಬ ನ್ಯಾಯ ಸಲ್ಲಿಸಿದ್ದೀನಿ ಅಂತ ನಾನು ಭಾಳ ನಂಬಿಕೆ ಅಂತ ಯಾಕೆ ಅಂದರೆ ನನ್ನ ಜೀವನವೇ ನನ್ನ ಬೆಳವಣಿಗೆ ನಟನೆ ಕಾಣಿಸ್ಕೊಂಡು ಆಕ್ಟರ್ ಅದಾಗಿದ್ಮೇಲೆ ನಾನು ಪರಿಪೂರ್ಣವಾಗಿ ಅದರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಆಲೋಚನೆ ಮಾಡೋದು ಜಾಬ್ ನನ್ನನ್ನು ನಕ್ಷಕ್ಕೆ ಒಂದು ಯಂತ್ರವಾಗಿ ಬೆಳೆಸ್ಕೊಂಡು ಅವರ ಬುದ್ಧಿಶಕ್ತಿಯಲ್ಲಿ ಒಂದು ಕಥನ ಮಾಡಿಕೊಂಡಿದ್ದಾರೆ ಅದು ಒಬ್ಬೊಬ್ಬ ಡೈರೆಕ್ಟರ್ಗೆ ಒಂದು ಕೆಪಾಸಿಟಿ ಅದು ಇಲ್ಲಿ ನೋಡೋಕೆ ಒಂಥರ ಇರುತ್ತೆ ಪರದೆನಲ್ಲಿ ಒಂಥರ ಇರುತ್ತೆ ಬಹಳ ಒಂದು ಮಜಾ ಸಿಕ್ಕುವಂಥದ್ದು ಇದು ಇಷ್ಟೊಂದು ಒಂದ್ಸಗೇನ್ ಅಲ್ಲಿ ಕ್ಲಾರಿಫೈ ಎವ್ರಿಥಿಂಗ್ ಎವ್ರಿ ವರ್ಡ್ ಈಸಿಸ್ಟ್ ವರ್ಡ್ ಐ ಆಮ್ ಜಸ್ಟ್ ಅನ್ ಆ್ಯಕ್ಟ್ ತಾವೆಲ್ಲ ಬಂದಿದ್ದರೆ ಭಾಳ ಅಂತ ನಾನು ತುಂಬ ಹೆಚ್ಚಿಗೆ ನಿಂತು ಹೋಗೋಕ್ಕಾಗುತ್ತೆ ಸೊ ಹಾಗಾಗಿ ಈ ಚಿತ್ರ ಟೈಲರ್ನ ನೋಡಿದ್ದೀನಿ ಖುಷಿ ಆಯಿತು ಶುಭ ಹಾರೈಸಿ ಒಳ್ಳೆಯದಾಗಲಿ ನಿರ್ಮಾಪಕರು ಒಳ್ಳೇದಾಗಲಿ ಡೈರೆಕ್ಟರ್ ಕಾನ್ಸಪ್ಟ್ರು ಆಮೇಲೆ ಇನ್ನೊಂದು ಯಾವುದೇ ಸಿನಿಮಾ ಬಗ್ಗೆ ಹೇಳಿದ್ರೆ ನಾನು ಯಾವುದೂ ಒಪ್ಪಿಲ್ಲ ನಾನು ಯಾವುದೇ ಮಾಡಿಲ್ಲ ಸುಮ್ಮನೆ ಜೋಕುಗಳ ನನಗೆ